ಮನುಷ್ಯನು ಅಜ್ಞಾನದ ಕತ್ತಲೆಯಿಂದ ವಿಮುಕ್ತಿ ಪಡೆಯಬೇಕಾದರೆ ಶಿಕ್ಷಣವೆಂಬ ಜ್ಯೋತಿಯ ಸ್ಪರ್ಶವಾಗಬೇಕು ಅಂತ ನಿವೃತ್ತ ಕೆಎಎಸ್ ಅಧಿಕಾರಿ ಮೂರ್ತಿಯವರು ಹೇಳಿದರು. ಅವರು ತರೀಕೆರೆ ತಾಲೂಕಿನ ದಂದೂರು ಗ್ರಾಮದಲ್ಲಿ ಶ್ರೀ ಜಗಜ್ಯೋತಿ ಪ್ರೌಢಶಾಲೆ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಮತ್ತು ಶಿಕ್ಷಕರುಗಳಿಗೆ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇನ್ನು ಖ್ಯಾತ ಸಾಹಿತಿ ಚಟ್ನಳ್ಳಿ ಮಹೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಗುರು ಪರಂಪರೆ ನಮ್ಮ ಭಾರತಕ್ಕೆ ಬಳುವಳಿಯಾಗಿ ಬಂದಂಥದ್ದು. ಗುರುಕುಲ ಶಿಕ್ಷಣ ಇಂತಹ ವಿದ್ಯಾಸಂಸ್ಥೆಗಳಲ್ಲಿ ಈಗಲೂ ಕೂಡ ಜೀವಂತವಾಗಿದೆ ಅಂತ ಹೇಳಿದರು. ಇನ್ನು ಮಾಜಿ ಶಾಸಕ ಡಿಎಸ್ ಸುರೇಶ್ ಅವರು ಕೂಡ ಮಾತನಾಡಿದರು. ಇನ್ನೊಬ್ಬ ಮಾಜಿ ಶಾಸಕರಾದ ಎಸ್ಎಂ ನಾಗರಾಜ್ ಅವರು ಕೂಡ ಮಾತನಾಡಿದರು. ಯಳನಾಡು ಕೇಂದ್ರದ ಪರಮ ಪೂಜ್ಯ ಶ್ರೀಗಳು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿ, ಈ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಹೊಸ ದಿಕ್ಸೂಚಿಯಾಗಲಿದೆ ಅಂತ ಹೇಳಿದರು. ಎಲ್ಲ ಹಳೆಯ ವಿದ್ಯಾರ್ಥಿಗಳು 50 ವರ್ಷದಿಂದ ಈ ವಿದ್ಯಾಸಂಸ್ಥೆಯಲ್ಲಿ ಬೋಧನೆ ಮಾಡಿರುವಂಥ ಶಿಕ್ಷಕರುಗಳಿಗೆ ಅಭೂತಪೂರ್ವವಾದ ಸನ್ಮಾನ ಮತ್ತು ಪುಷ್ಪಾರ್ಚನೆಯನ್ನು ಮಾಡಿದರು. ಈ ಸಮಾರಂಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಂಬೈನೂರು ಆನಂದಪ್ಪ, ಗಿರೀಶ್ ಚೌಹಾಣ್, ಶಿವಾನಂದ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ನರೇಂದ್ರ ಬಾಬು, ಬಿಜೆಪಿ ಮುಖಂಡ ಶಾಂತವೀರಪ್ಪ, ಎಲ್ಲ ನಿವೃತ್ತ ಶಿಕ್ಷಕರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ತುಂಬು ಹೃದಯದ ಧನ್ಯವಾದಗಳು.
ಸರ್, ಇಲ್ಲಿ ನೋಡಿ ಎಲ್ಲ.
ಸವಿಸ್ತೃತವಾಗಿರ್ತಕ್ಕಂಥ ವರದಿಯನ್ನ, ಈ ವಾಚನವನ್ನ ಬಸವರಾಜ್ ಹಳೆಯ ವಿದ್ಯಾರ್ಥಿ ಇದನ್ನ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.